ರತ್ನ ಸಿನಿಮಾದ ಓಕೆ ಓಕೆನಾ? ನನಗೆ ಆ ಒಳಗಡೆ ಇರೋ ಭಾವ ತಡ್ಕೊಳಕ್ಕಾಗ್ತಿಲ್ಲ, ಆ ಬೇಗುದಿಯನ್ನು ನಾನು ಹೀಗೆ ಹೊರಗಡೆ ಹಾಕ್ತಾ ಇದ್ದೀನಿ ಒಂದು ಸಿನಿಮಾ ಮೂಲಕ, ಒಂದು ಅಭಿಮಾನಿಯ ತುಡಿತವನ್ನು ರತ್ನ ಸಿನಿಮಾ ಮುಖೇನ ನಾನು ಹೊರತರ್ತಾ ಇದ್ದೇನೆ ಅಂತ. ಖಂಡಿತ ಟ್ರೇಲರ್ ಲಾಂಚ್ ಆಯಿತು, ಎಲ್ಲರ ಕಣ್ಣಲ್ಲೂ ನೀರಾಡ್ತು ಆ ಟ್ರೇಲರ್ ನೋಡಿದ್ದು. ನಾವೆಲ್ಲರಷ್ಟೇ ಅಲ್ಲ, ಯಾರೆಲ್ಲ ಅಪ್ಪು ಅಭಿಮಾನಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಬಹಳನೇ ಕಾಡ್ದಂಥ ಟ್ರೇಲರ್. ಸೊ ನಾವು ಕಾಯ್ತಾ ಇದ್ದೀವಿ ಬಸವರಾಜ್ ಅವರೇ, ಎಷ್ಟು ಬೇಗ ತೆರೆ ಮೇಲೆ ನೋಡಬೇಕು, ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ ಅಂತ. ಸೊ ಶ್ರುತಿ ಅವರನ್ನು ಈಗ ಬರ್ಮಾಡ್ಕೊಳ್ಳೋಣ, ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ. ಶ್ರುತಿ ಪ್ರಹ್ಲಾದ್ರವರು, ಹ್ಞೂ ಹ್ಞೂ ತಬ್ಕೋಬೇಕು ಆ ಖ್ಯಾತಿಯವರು, ಹಿಡ್ಕೋಬೇಕು, ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಕರೆಕ್ಟಾಗಿ ಅದು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆ ಆ ಆ. Thank you.
Satish Babu ಅವರು, ಆದರೆ ಅವ್ರಿಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ನಮ್ಮ ಜೊತೆಯಾಗಿಲ್ಲ. ಅವರ ತರುವಾಯ ನಮಗೆ ಮ್ಯೂಸಿಕ್ಕಲ್ಲಿ ಆ ಒಂದು ಪಯಣವನ್ನು ಮುಂದುವರಿಸಿದ್ದು ಎ ಟಿ ರವೀಶ್ ಅವರು ಬಂದಿದ್ದಾರೆ. ಸೊ ಯಾಕಂದರೆ ಒಂದು ಆಡಿಯೋ ಲಾಂಚ್ ಅಂತ ಹೇಳಿದ್ರೆ ಅವತ್ತಿನ ಹೀರೋ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ತಾರೆ. ಸತೀಶ್ ಬಾಬು ಅವರು ಅವರ ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಹಾಗಾಗಿ ಬಂದಿಲ್ಲ, ಆದರೆ ಒಂದು ಬೈಟನ್ನು ಕಳಿಸ್ಕೊಟ್ಟಿದ್ದಾರೆ, ಅದನ್ನು ನೋಡೋಣ. Event by Eagle Media Creations, media partner My Movie Bazaar, Jollywood Studios and Adventures. ಹಾಗೆ ಪ್ರೀತಿಯ ನಮ್ಮ ಪಿ ಆರ್ ಒ ಸುಧೇಂದ್ರ ವೆಂಕಟೇಶ್ ಅವರ ಪರವಾಗಿ ಕೂಡ ನಲ್ಮೆಯ ಸ್ವಾಗತ ಮತ್ತೊಮ್ಮೆ ಎಲ್ರಿಗೂ ಅಂತ ಹೇಳ್ತಾ ಸ ಸತೀಶ್ ಬಾಬು ಅವರ ಬೈಟ್ ಹಾಕಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.